ವಿಧಾನ ಪರಿಷತ್ನಲ್ಲಿ ನರಸಿಂಹ, ಉಗ್ರ ನರಸಿಂಹ, ರಾಮನ ಪ್ರಸ್ತಾಪ ಕೂಡ ಆಯಿತು. ಪ್ರಶ್ನೋತ್ತರ ಕಲಾಪದ ವೇಳೆಯಲ್ಲಿ congress bjp ನಡುವೆ ಇವತ್ತು ಸ್ವಾರಸ್ಯಕರವಾದಂತಹ ಒಂದು ಘಟನೆ ನಡೆದಿದೆ. ಪ್ರಶ್ನೆ ಕೇಳಲು ನಿಂತಹ bjp ಸದಸ್ಯ ಪ್ರತಾಪ ಸಿಂಹ ನಾಯಕ್ ಈ ವೇಳೆ ನರಸಿಂಹ ಅಂತ ಸಂಬೋಧಿಸಿದ್ದಾರೆ ಸಭಾಪತಿ ಹೊರಟ್ಟಿ ಅವರನ್ನ ನರಸಿಂಹ ಅಂತ ಸಭಾಪತಿಯವರು ಸಂಬೋಧಿಸಿದ್ದಾರೆ. ಆಗ ಸಭಾಪತಿ ಹೊರಟ್ಟಿಗೆ ನನ್ನ ಮನೆ ದೇವರು ನರಸಿಂಹ, ನಾನು ಪ್ರತಾಪ ಸಿಂಹ, ಶಾಂತ ಸ್ವಭಾವದವನು ಅಂತ bjp ಸದಸ್ಯರು ಮಾತನಾಡಿದ್ದಾರೆ.
ರೈಟ್, ಸಾರಿ, ನಿಮಗೆ ಬರೀ ನರಸಿಂಹ ಅಂತ ನನಗೇನು ಗೊತ್ತಾಗೋದು. ಹೌದೌದೌದು.
ಅಲ್ಲ ರೀ ಪ್ರತಾಪ್ ಸಿಂಹ ಅವ್ರೆ, ಆಗ್ಲೇ ಅಯೋಧ್ಯೆ ರಾಮನ್ ಬಿಟ್ಬಿಟ್ಟಿದ್ದೀರಲ್ರಿ.
ಸರ್,
ಅಯೋಧ್ಯೆ ರಾಮನ್ ಬಿಟ್ಬಿಟ್ಟಿದ್ದೀರ ಆಗ್ಲೇ.
ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ. ಏ ರಜನ, ಪ್ರಶ್ನೆ ಕೇಳಿ.
ಏನ್ ಹೇಳಿ?
ಅಯೋಧ್ಯೆ ರಾಮನ್ ಪ್ರತಾಪ ತೋರ್ ಅವರು ನರಸಿಂಹನ ಭಕ್ತರವರು, ನಾನು ಉಗ್ರ ನರಸಿಂಹನ ಭಕ್ತ, ಅದು ಗೊತ್ತಾ ನಿಮ್ಗೆ?